ಪೆರಸ್ ಬ್ರಿಡ್ಜ್ ಮೇಲೆ ಬಾ ಮಂಡಿಕಲ್ ಸರ್ಕಲ್ ಬಾ ನಿಮ್ ಹಂಗ್ ಮಾಡ್ತೀವಿ ಒದಿತೀವಿ ಒಡಿತೀವಿ ಅದೇ ಅಖಿಲ್ ರೆಡ್ಡಿ ನನಗ್ ಗೊತ್ತಿರೋ ಹಂಗೆ ಸುಧಾಕರ್ ಅವ್ರನ್ನು ಪ್ರಶ್ನೆ ಮಾಡಿದರೆ ನರೇಂದ್ರ ಮೋದಿ ಅವ್ರೂ ಪ್ರಶ್ನೆ ಮಾಡಿದರೆ ಆವಾಗೆಲ್ಲಿತ್ತು ಜಾತಿ ನಮ್ಮ ಶಾಸಕರು ಯಾರನ್ನು ಬಿಡೋದಿಲ್ಲಪ್ಪ ಇವರು ಅನ್ನೋದು ಗೊತ್ತಾಗ್ಬೇಕು ಶಾಸಕರು ನಿಮ್ ಜೊತೆ ಇರಬಹುದು ಬಟ್ ಶಾಸಕರು ನೀವು ಮಾಡೋ ಕಚ್ಚಡ ಕೆಲಸಗಳಿಗೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೋಳಕ್ ಹೋಗ್ಬೇಡಿ ಶಾಸಕರು ಹೆಮ್ಮೆಯ ಶಾಸಕರಾದ ಪ್ರದೀಪ್ ಈಶ್ವರ್ ಅವ್ರಿಗೆ ನಮಸ್ಕಾರಗಳು ನಿಜವಾಗಲೂ ನಮ್ಮ ಕರೆ ಸಂದರ್ಭದಿಂದ ಎರಡನೇ ಶಾಸಕರಾಗಿ ನಮ್ಮ ಗ್ರಾಮದಿಂದ ಹೋಗಿ ನಮ್ಮ ನಮ್ಮ ಊರಿಗೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆಯ ಹೆಸರು ತಂದಿದ್ದೀರ ನಿಜಕ್ಕೂ ಒಬ್ಬ ಅಣ್ಣನಾಗಿ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಪ್ರದೀಪ್ ಅವರೇ ನೀವು ಮಾಡ್ತಾ ಇರೋ ಕೆಲವು ಕೆಲಸಗಳು ನಿಜಕ್ಕೂ ನನಗೂ ಇನ್ಸ್ಪಿರೇಷನ್ ಅನಿಸುತ್ತೆ ಅದನ್ನು ಮುಂದುವರ್ಸ್ಕೊಂಡೋಗಿ ಅಟ್ ದ ಸೇಮ್ ಟೈಮ್ ನಿನ್ನೆ ಒಂದ ಒಂದು ಆಡಿಯೋ ಒಂದು ವೈರಲ್ ಆಗಿದೆ ಅಖಿಲ್ ರೆಡ್ಡಿ ಅನ್ನೋ ಒಂದು ಹುಡುಗನ್ನ ಯಾರೋ ಒಂದಷ್ಟು ಜನ ಫೋನ್ ಮಾಡಿ ನಿನ್ನ ಅದು ಮಾಡ್ತೀವಿ ಇದು ಮಾಡ್ತೀವಿ ಏನೋ ನಿಮ್ಮ ಬಗ್ಗೆ ಪ್ರಶ್ನೆ ಕೇಳಿದ್ರು ಅಂತ ಪ್ರಶ್ನೆ ಕೇಳೋದು ತಪ್ಪಲ್ಲ ಈವನ್ ತಾವು ಸಹ ಹೇಳಿದ್ರೆ ಪ್ರಶ್ನೆ ಕೇಳಬೇಕು ಆಗಲೇ ಒಂದು ಈ ಸಂವಿಧಾನಕ್ಕೆ ಈ ಪ್ರಜಾಪ್ರಭುತ್ವಕ್ಕೆ ಅರ್ಥ ಅಂತ ಆ ರೀತಿ ಆ ಹುಡುಗ ಒಂದು ಪ್ರಶ್ನೆ ಕೇಳಿದಾನೆ ಅದಕ್ಕೆ ತಾವು ಬೇಕಿದ್ರೆ ಆನ್ಸರ್ ಮಾಡಿ ಇಲ್ಲ ಅಂತಂದ್ರೆ ಇಗ್ನೋರ್ ಮಾಡಿ ಮುಂದೆ ಹೋಗಿ ಯಾಕಂದ್ರೆ ಪ್ರತಿಯೊಬ್ಬರಿಗೂ ತಾವು ಆನ್ಸರ್ ಮಾಡೋ ಅಂತ ಜಾಗದಲ್ಲಿ ತಾವಿಲ್ಲ ತಾವು ಬ್ಯುಸಿ ಇರ್ತೀರ ನಾವು ಅರ್ಥ ಮಾಡ್ಕೊಂತೀವಿ ಆದರೆ ತಮ್ಮ ಸುತ್ತ ಇರುವಂತ ಜನ ಬೇರೆ ಬೇರೆ ಕಾರಣಗಳಿಗೆ ನಿಮ್ಮನ್ನು ಮಿತ್ಸೋಂಥದಕ್ಕೋ ಇನ್ನೇನೋ ಆಗೋದಕ್ಕೆ ಆ ಹುಡುಗನ್ನ ಪ್ಯಾರಸಂದರ್ ಬ್ರಿಡ್ಜ್ ಮೇಲೆ ಬಾ ಮಂಡಿಕಲ್ ಸರ್ಕಲ್ಗೆ ಬಾ ನಿನ್ಗೆ ಹಂಗೆ ಮಾಡ್ತೀವಿ ಒದಿತೀವಿ ಒಡಿತೀವಿ ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರು ರಾಧಿಕಾ ಜೊತೆ ಇರೋವಂಥ ಅವರು ಅದೆಲ್ಲ ಅಸಭ್ಯ ನಮ್ಗೆ ಹೇಳೋಕ್ಕೂ ಕಷ್ಟ ಅನಿಸುತ್ತೆ ಇಗಳನ್ನೆಲ್ಲ ಮಾತಾಡೋ ಅಂಥ ಜನನ ನೀವು ಸುತ್ತಲೂ ಇಟ್ಕೊಂಡ್ರೆ ಮತ್ತೆ ನೀವು ಗೆಲ್ಲೋವರೆಗೂ ನೋಡಿ ಕಾದು ಆಮೇಲೆ ಬಂದು ನಿಮ್ಮ ಜೊತೆ ಸೇರಿದಂಥ ಅವ್ರನ್ನೆಲ್ಲ ನೀವು ಸುತ್ತಲು ಇಟ್ಕೊಂಡು ಅವರ ಮಾತುಗಳಿಗೆಲ್ಲ ಕುಮ್ಮ ಕೊಟ್ಕೊಂಡು ಆ ಹುಡುಗನ ಮೇಲೆ ಎಫ್ಐಆರ್ ಆಗೋ ಅಂಥದ್ದೊ ಇನ್ನೊಂದೋ ಆಗೋ ಅದಕ್ಕಿಂತಲೂ ಸಹ ಏನದು ಆಡಿಯೋ ವೈರಲ್ ಆಗಿದೆ ಅದರಲ್ಲಿ ಅವರು ಧಮಕಿ ಹಾಕಿರೋದ್ರಿಂದ ಅವ್ರ ವಿರುದ್ಧ ಯಾರು ಧಮಕಿ ಹಾಕಿದಾರೆ ಅವ್ರ ವಿರುದ್ಧ ತಾವು ಒಂದು ಎಫ್ ಐ ಆರ್ ಮಾಡೋ ಅಂತ ಒಂದು ಆದರ್ಶವಾದ ಕೆಲಸ ಮಾಡಿ ಜನಕ್ಕೆ ತಾವು ಒಂದು ಇನ್ಸ್ಪಿರೇಷನ್ ಆಗಬೇಕು ನಮ್ಮ ಶಾಸಕರು ಯಾರನ್ನೂ ಬಿಡೋದಿಲ್ಲಪ್ಪ ಇವರು ಜಾತ್ಯತೀತವಾಗಿ ಅನ್ನೋದು ಗೊತ್ತಾಗಬೇಕು ಇಲ್ಲಿ ಯಾವುದೇ ಜಾತಿ ನೋಡಿಕೊಂಡು ಇನ್ನೊಂದು ನೋಡಿಕೊಂಡು ಆಗಿಲ್ಲ ಇಲ್ಲಿ ಒಕ್ಕಲಿಗರು ಬಲ್ಜಿಗರು ಮುಸ್ಲಿಮ್ಸು ದಲಿತರು ಇನ್ನೊಂದು ಅನ್ನೋದು ಎಲ್ಲೂ ಬರದೇ ಇಲ್ಲ ಅನಾವಶ್ಯಕವಾಗಿ ಅಂತ ಕೆಲಸ ಮಾಡ್ತಿದ್ದಾರೆ ಅದೇ ಅಖಿಲ್ ರೆಡ್ಡಿ ನನಗೆ ಗೊತ್ತಿರೋ ಹಾಗೆ ಸುಧಾಕರ್ ಅವ್ರನ್ನು ಪ್ರಶ್ನೆ ಮಾಡಿದರೆ ನರೇಂದ್ರ ಮೋದಿ ಅವ್ರನು ಪ್ರಶ್ನೆ ಮಾಡಿದ್ದಾರೆ ಆವಾಗೆಲ್ಲಿತ್ತು ಜಾತಿ ಹುಡುಗ ಏನು ಪ್ರಶ್ನೆ ಮಾಡಿದಾನೆ ತಪ್ಪಿತ್ತ ಅಕಸ್ಮಾತ್ ಅಸಂವಿಧಾನಿಕವಾಗಿ ಏನಾದರೂ ಆ ಪದಗಳನ್ನು ಉಪಯೋಗಿಸಿದ್ರೆ ಕಂಪ್ಲೇಂಟ್ ಕೊಡಿ ಸರ್ಕಾರ ನಿಮ್ದಿದೆ ಅಧಿಕಾರ ನಿಮ್ ಕೈಯಲ್ಲಿದೆ ಅದನ್ನು ಕರೆಕ್ಟಾಗಿ ಉಪಯೋಗಿಸಿ ಬಿಟ್ಬಿಟ್ಟು ಈ ರೀತಿ ಎಲ್ಲ ಧಮಕಿ ಹಾಕೋದು ಇದು ಎಲ್ಲ ಸರಿ ಅಲ್ಲ ಮತ್ತೆ ಅವನ್ ಯಾರೋ ಡೈರೆಕ್ಟ್ ಆಗಿ ಹೇಳ್ತೀನಿ ಅವ್ನ ಯಾರೋ ಆಡಿಯೋದಲ್ಲಿ ಇದ್ದಂತ ವ್ಯಕ್ತಿಗಳಿಗೆ ಹೇಳ್ತಾ ಇದೀನಿ ನೋಡಿ ಶಾಸಕರು ನಿಮ್ ಜೊತೆ ಇರ್ಬೋದು ಬಟ್ ಶಾಸಕರು ನೀವು ಮಾಡೋ ಕಚಡ ಕೆಲಸಗಳಿಗೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೋಳಕ್ ಹೋಗ್ಬೇಡಿ ಮಾಡಿದ್ರೆ ಪರಿಸ್ಥಿತಿ ಬೇರೆ ತರನೇ ಆಗುತ್ತೆ ಅದ್ ಬೇರೆ ವಿಚಾರ ಆದ್ರೆ ಪೆರಾಸಂದ್ರ ಕ್ರಾಸ್ ಅಲ್ಲಿ ಹೊಡಿತೀನಿ ಮಂಡಿಕಲ್ ಸರ್ಕಲ್ ಅಲ್ಲಿ ಹೊಡಿತೀನಿ ಯಾರಪ್ಪನ್ ಮನೆಯದಲ್ಲಪ್ಪ ಪೆರಾಸಂದ್ರ ಬ್ರಿಡ್ಜ್ ಎಷ್ಟೋ ಜನಗಳು ನಮ್ಮ ಪೂರ್ವಿಕರು ನಮ್ಮ ಹಿಂದಿನವರು ಊರಿನವರೆಲ್ಲ ಸೇರಿ ಕಟ್ಟಿರೋದಕ್ಕೆ ಪರಾಸ್ ಇರ್ತೀವತ್ತೊಂದು ಹೆಸರು ನೀನು ಯಾರು ನಿಮ್ ನಿಮ್ ನಿಮ್ಮ ನಿಮ್ಮ ಕಾಣಿಕೆ ಏನಿದೆ ಸಮಾಜಕ್ಕೆ ನಿಮ್ದು ಇದೇನಿದೆ ಏನಿದೆ ನಮ್ಗೆಲ್ಲರಿಗೂ ಗೊತ್ತಿದೆ ಹೊಸಾಗಿ ನಾಯಕರಾಗ ಕೊಟ್ಟಿದ್ರೆ ಆಗಿ ತಪ್ಪಿಲ್ಲ ಇದು ಯಾರಪ್ಪನ ಮನೆ ಸುತ್ತೂ ಅಲ್ಲ ಆದರೆ ಸ್ವಲ್ಪ ಜ್ಞಾನ ಇರಬೇಕು ಏನಾದರೂ ಮಾತಾಡಬೇಕಾದ್ರೆ ಇನ್ನೊಂದು ಮಾಡ್ಬೇಕಾದ್ರೆ ನಿಮ್ಮ ವಯಸ್ಸಿರ್ಲಿಕ್ಕೆ ತಕ್ಕಂಗೆ ನಡ್ಕೊಬೇಕು ಇದನ್ನಲ್ಲಿ ಜಾತಿ ಒಂದು ವಿಷ ಬಿತ್ತೋ ಅಂತ ಕೆಲಸ ಏನು ಮಾಡೋದು ಬೇಡ ರೇಸಂದ್ರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆವತ್ತಿಂದ ಬಲ್ಜಿಗರು ಒಕ್ಕಳಿಗರು ಅಣ್ಣ ತಮ್ಮಂದ್ರಂಗೆ ಇದ್ದಾರೆ ದಲಿತರು ಮುಸ್ಲಿಮ್ಸು ಎಲ್ಲರೂ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಹೊಸ್ದಾಗ ಹೊಸ್ದಾಗೆಲ್ಲ ಜಾತಿ ಕಾರ್ಡ್ ಪ್ಲೇ ಮಾಡೋದು ಬೇಡ ಇಲ್ಲೇನು ಜಾತಿ ಯಾರಿಗೂ ಯಾರಿಗೂ ಯಾರು ಜಾತಿ ನಂಬ್ಕೊಂಡು ಬದುಕ್ತಾ ಇಲ್ಲ ಎಲ್ಲರೂ ಸೇರಿ ಎಲ್ಲರೂ ಬದುಕ್ತಾ ಇರೋದಿಲ್ಲ ಸ್ವಲ್ಪ ಹುಷಾರಾಗಿರಿ ಯಾಕಂತಂದ್ರೆ ಬ್ರಿಡ್ಜ್ ಮೇಲೆ ಬಂದು ಒಡೆಯೋವರೆಗೂ ಸುಮ್ಮನೆ ಇರ್ತಾರೆ ಅಲ್ಲಿ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇಲ್ವಾ ಏನು ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ವಾ ಇನ್ಸ್ಪೆಕ್ಟರ್ಗೆ ಹುಷಾರಾಗಿ ಇದು ಮಾಡೋದನ್ನ ಕಲ್ತ್ಕೊಡಿ ಏನಾದರೂ ಇತ್ತಂತಂದ್ರೆ ನಿಮಗೆ ನಿಮ್ಮ ಶಾಸಕರಿಗೆ ಅಗೌರವ ಥರ ಅಂತ ಕೆಲಸ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ಸರ್ಕಾರ ನಿಮ್ದಿದೆ ಜ್ಞಾನ ಬೇಡವಾ ಯಾರೋ ಒಂದು ಹುಡುಗನ ನಿಮ್ಗೆ ಇಷ್ಟ ಬಂದಂಗೆ ಮನೆಗೆ ಕೊಡಿತೀವಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಆ ಹುಡುಗನ ನಾನು ಅಬ್ಸರ್ವ್ ಮಾಡಿದ್ದೀನಿ ಬರೀ ಪ್ರದೀಪ್ ಈಶ್ವರ ಅವ್ರ ಬಗ್ಗೆ ಮಾತ್ರ ಅಲ್ಲ ಇದಕ್ಕೆ ಮೊದಲು ಸುಧಾಕರ್ ಅವರು ಮಂತ್ರಿಗಳಾಗಿದ್ದಾಗ ಕೂಡ ಅವ್ರ ವಿರುದ್ಧ ಅವರು ಇದನ್ನು ಸರಿಯಾಗಿ ಮಾಡ್ತಿಲ್ಲ ಅಂತ ಕೇಳಿದ್ದಾರೆ ಅವತ್ತು ಅದೇನು ಅವರು ಅವರು ಹೋಗ್ಲಿಗ್ರೆ ಇವರು ಹೋಗ್ಲಿಗ್ರಲ್ವಾ ಬಲ್ಜಿಗರು ಅಂತ ಹೇಳ್ಬಿಟ್ಟು ಮಾಡ್ತಾರ ಯಾಕ್ರೆ ಇರೋದೆಲ್ಲ ಮಾಡ್ತೀರ ಚಿಕ್ಕಬಳ್ಳಾಪುರ ಶಾಂತವಾಗಿದೆ ಒಳ್ಳೆ ಶಾಸಕರು ಬಂದಿದ್ದಾರೆ ಕೆಲಸ ಮಾಡಿಸಿ ಏನಾದರೂ ಇದ್ರೆ ಸೈದ್ಧಾಂತಿಕವಾಗಿ ಹೋರಾಡೋಣ ನಾವು ಬೇರೆ ಪಕ್ಷದವ್ರೆ ಅದಕ್ಕೆ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ಒಂದು ಪ್ರಜೆ ಒಬ್ಬ ಕೇಳಿದ್ರೆ ಕ್ವಶ್ಚನ್ ಮಾಡಿದ್ರೆ ಅದನ್ನ ಅರಗಸ್ಕೊಳಕ್ಕೂ ಯೋಗ್ಯತೆ ಅಲ್ವಾ ನಿಮ್ಗೆ ಏನಿವೆಲ್ಲ ದೊಡ್ಡ ಈರೋಗಳ ಸ್ವಲ್ಪ ದಯವಿಟ್ಟು ಇಲ್ಲಿ ಪ್ರಬುದ್ಧ ಜನತೆ ಕೂಡ ಇದೀವಿ ಪರಕ್ಕೆ ನಮ್ಮ ಪೆರೆಸಂದ್ರಕ್ಕೆ ನಮ್ಮ ಊರುಗಳಿಗೆ ಏನ್ ಮಾಡಬೇಕು ಏನಿಲ್ಲ ಅನ್ನೋ ಒಂದು ವಿಷನ್ ಇಟ್ಕೊಂಡಿದೀವಿ ಅದ್ರ ಪ್ರಕಾರ ಕೆಲಸ ಮಾಡ್ತಿದೀವಿ ಯಾರೇ ಬಂದರೂ ಅವ್ರ ಜೊತೆ ರಚನಾತ್ಮಕವಾಗಿ ಕೆಲಸ ಮಾಡೋಕ್ಕೆ ನಾವೆಲ್ಲ ಇದ್ದೀವಿ ಅದೇ ರೀತಿ ತಪ್ಪಾದ್ರೆ ಏನ್ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಕೂಡ ನಮಗೂ ಇದೆ ಕಷ್ಟ ಬಿದ್ದು ಜೀವನ ಕಟ್ಕೊಂಡ್ರೆ ಅವ್ರು ನಾವೆಲ್ಲ ಜೀವನ ಹೆಂಗ್ ನಡೆಸ್ಬೇಕು ಎಲ್ಲಿ ಯಾರ್ಯಾರು ಎದುರಿಸಬೇಕು ಎಲ್ಲ ಗೊತ್ತಿದೆ ಅನಾವಶ್ಯಕವಾಗಿ ರಾಜಕೀಯನ ರಾಜಕೀಯ ಮಾತ್ರ ಮಾಡೋಣ ಬೇಡದೇರದೆಲ್ಲ ಮಾಡಿ ಹೀರೋಗಳಾಗಕ್ಕೆ ಹೋಗೋದು ಬೇಡ ಯಾರು ಇದ್ದಕ್ಕಿದ್ದಂಗೆ ಹೀರೋಗಳಾಗ್ಬಿಡಲ್ಲ ಪ್ರದೀಪ್ ಈಶ್ವರರು ಅವ್ರ ಜೀವನ ಕಟ್ಕೊಂಡು ಪರಿಶ್ರಮದಿಂದ ಇವತ್ತು ಹೀರೋ ಆಗಿರೋದು ಪಕ್ಕದಲ್ಲಿ ನಿಂತ್ಕೊಂಡು ಅವ್ರ ಹೆಸರು ಹಾಳು ಮಾಡ್ಬೇಡ್ರಿ ನಾಚಿಕೆ ಆಗ್ಬೇಕು ನಿಮಗೆಲ್ಲ